ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಇವತ್ತೊಂದು ಮೈಲುಗಲ್ಲು ಅಂತಕ್ಕಂಥ ಮಾತನ್ನು ಹೇಳೋಕೆ ಇಷ್ಟಪಡ್ತೇನೆ. ಕಾರಣ ಅಂತ ಹೇಳಿದ್ರೆ, ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪ್ರತಿ ವರ್ಷ ಕೂಡ ಒಂದೇ ಸಾರಿ 4 ರ್ಯಾಂಕ್ಗಳನ್ನ ಪಡೆದಿರ್ತಕ್ಕಂಥ ಕೀರ್ತಿ ಕೂಡ ಈ ಶಾರದಾ ವಿದ್ಯಾಸಂಸ್ಥೆಗಿದೆ. ಅದೇ ರೀತಿಯಲ್ಲಿ ನಮ್ಮ ವಿದ್ಯಾರ್ಥಿ ಡೆಲ್ಲಿನಲ್ಲಿ ಅಂಬೇಡ್ಕರ್ ಭವನದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ತನ್ನ ಪ್ರತಿಭೆಯನ್ನು ಪ್ರದರ್ಶಿಸಿ ಉತ್ತಮವಾಗಿರ್ತಕ್ಕಂಥ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಕೀರ್ತಿ ಕೂಡ ಈ ಸಂಸ್ಥೆಗಿದೆ. ಅದೇ ರೀತಿ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ಮುಖ್ಯವಾಗಿ ನಾನು ಹೇಳ್ತಕ್ಕಂಥದ್ದು, ನಮ್ಮ ಸಂಸ್ಥೆ ಶಿಸ್ತಿಗಾಗಿ, ಶಿಸ್ತು ಅಂತಕ್ಕಂಥದ್ರಲ್ಲಿ ವಿಪರೀತವಾಗಿರ್ತಕ್ಕಂಥ ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥ ಸಂಸ್ಥೆ ಇದಾಗಿದೆ. ಅದರಿಂದ ಈ ಸಂಸ್ಥೆಯಲ್ಲಿ ಓದಿರ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳು IAS, KAS, medical, engineering ಸಾವಿರಾರು ವಿದ್ಯಾರ್ಥಿಗಳು ಮೊನ್ನೆ 8 ದಿವಸದಿಂದ ಭಾನುವಾರ ನಮ್ಮ ಸಂಸ್ಥೆಯ ಶಾರದಾ ಕಾಲೇಜ್ ಜಮ್ಸ್ ಅಂತಕ್ಕಂಥ ಒಂದು ಆರ್ಗನೈಸೇಷನ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು ಮೊನ್ನೆ ಗುರುವಂದನಾ ಕಾರ್ಯಕ್ರಮವನ್ನು ಕೂಡ ನಡೆಸ್ಕೊಂಡು ಹೋಗಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಬಹಳ ಸ್ಟೇಟ್ ಲೆವೆಲ್ ಅಲ್ಲಿ ಉತ್ತಮವಾಗಿರ್ತಕ್ಕಂಥ ಕೆಲಸದಲ್ಲಿರ್ತಕ್ಕಂಥ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ವಿಜಯಲಕ್ಷ್ಮಿ ಅಂತಕ್ಕಂಥದ್ದು ನಮ್ಮ MULBAGAL ಟೌನು ಹುಡುಗಿನೇ. ಆ ಹುಡುಗಿ ಮತ್ತೆ ಇತರರೆಲ್ಲ ಬಂದು ಮತ್ತೆ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥವ್ರು, ಲೆಕ್ಚರರ್ಸ್ ಆಗಿರ್ತಕ್ಕಂಥ ಎಲ್ಲರೂ ಕೂಡ ಕಳೆದ ಭಾನುವಾರ ಇಲ್ಲೊಂದು ಕಾರ್ಯಕ್ರಮ ನಡೆಸ್ಬಿಟ್ಟು ಹೋದ್ರು. ಆ ರೀತಿ ನಮ್ಮ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಶಿಸ್ತು ಕೊಟ್ಟಿರೋದ್ರಿಂದ ನಮ್ಮ ವಿದ್ಯಾರ್ಥಿಗಳು ಉತ್ತಮವಾಗಿರ್ತಕ್ಕಂಥ ಒಂದು ಫಲಿತಾಂಶ ತಂದು ಕೊಡ್ತಾರೆ. ಅದರಿಂದ ನಾನು ನಿಜವಾಗ್ಲೂ ಕೂಡ ನಮ್ಮ ಶಿಕ್ಷಕ ಮಿತ್ರರಿಗೆ ನಾನು ಆಭಾರಿ ಆಗಿರ್ತೀನಿ ಅಂತಕ್ಕಂಥ ಮಾತನ್ನ ಹೇಳೋಕೆ ಇಷ್ಟಪಡ್ತೀನಿ. ಕಾರಣ ಹೇಳಿದ್ರೆ, ನಾವು ಆಡಳಿತ ಮಂಡಳಿಗಳು ಎಷ್ಟೆಲ್ಲಾ ಸೌಕರ್ಯಗಳು ಮಾಡಿದ್ರು ಕೂಡ ಆ ಪಾಠ ಪ್ರವಚನದ ಬಗ್ಗೆ ಹೆಚ್ಚಿನ ಗಮನ ಕೊಡ್ಬೇಕಾಗ್ತದೆ. ಇದರಲ್ಲೂ ಮುಖ್ಯವಾಗಿ ನಮ್ಮ ಸಂಸ್ಥೆಯಲ್ಲಿ ಅಧ್ಯಕ್ಷರು ಮತ್ತು ನಾನು ಇಬ್ರು ಕೂಡ ಪ್ರತಿದಿನ ಬರ್ತೀವಿ. ಶಿಫ್ಟ್ ಸಿಸ್ಟಮ್ ಟೈಪ್ನಲ್ಲಿ ಬೆಳಗ್ಗೆ ಅವರಿರ್ತಾರೆ, ನಾನು ಮಧ್ಯಾಹ್ನ ಮೇಲೆ ಸಾಯಂಕಾಲದವರೆಗೂ ಇದ್ದು ಇಲ್ಲಿ ಶಿಸ್ತನ್ನ ಉಳಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ ಅಂತಕ್ಕಂಥದ್ದೇ. ಮುಂದಿನ ದಿನಗಳಲ್ಲಿ ನಾವು 50 ವರ್ಷಗಳ ಒಂದು ಹಬ್ಬದ ಆಚರಣೆಯನ್ನ ಮಾಡ್ತಕ್ಕಂಥದಕ್ಕೆ ಅದರ ಒಂದು ಅಂಗವಾಗಿ ಒಂದು ಬಿಲ್ಡಿಂಗ್ ಅನ್ನು ಕೂಡ ಕಟ್ಟಿದ್ವಿ. ನಮ್ಮ ಎದುರುಗಡೆ ಇರ್ತಕ್ಕಂಥ ಒಂದು ಬಿಲ್ಡಿಂಗ್ ಅನ್ನು ಕಟ್ಟಿದ್ವಿ. ಅವತ್ತು ಅದು ಇನಾಗ್ರೇಷನ್ ಮಾಡ್ತಕ್ಕಂಥ ಸುವರ್ಣ ಭವನ ಅಂತಕ್ಕಂಥ ಅದನ್ನು ಕಟ್ಟಿದ್ವಿ. ಮತ್ತೆ ಅದಕ್ಕೆ ಉತ್ತಮ ಒಳ್ಳೆಯ ಒಳ್ಳೆಯ ಇವರನ್ನು 2 ದಿನ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಕೂಡ ಅಂದ್ಕೊಂಡಿದ್ವಿ. ಅದನ್ನ ಯಶಸ್ವಿಯಾಗಿ ಮಾಡೋದಕ್ಕೆ ಎಲ್ಲರೂ ಕೂಡ ಶ್ರಮಿಸೋಣ ಅಂತಕ್ಕಂಥ ಮಾತು ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಗೆ ರ್ಯಾಂಕ್ ತಂದು ಕೊಟ್ಟಿರ್ತಕ್ಕಂಥ ಶ್ರೀಮತಿ ಉಷಾ ಅವರಿಗೆ ಅಭಿನಂದನೆ ತಿಳಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ ಸರ್.
ಪಬ್ಲಿಷ್ ಮಾಡಿದ್ದಾರೆ. ನಾನು ನಮ್ಮ ಆಡಳಿತ ಮಂಡಳಿಯ ಒಂದು ಕೃಪಾ ಕಟಾಕ್ಷದಿಂದ 2014ರಲ್ಲಿ ಪ್ರಾಂಶುಪಾಲನಾಗಿ ಅಧಿಕಾರ ಸ್ವೀಕಾರ ಮಾಡಿದೆ. ಅಧಿಕಾರ ಸ್ವೀಕಾರ ಮಾಡಿ ಒಂದು 3 ವರ್ಷಕ್ಕೆ 2017ಕ್ಕೇನೆ ಕುಮಾರಿ ಸ್ವಾತಿ ಎನ್ ಅಂತ ಹುಡುಗಿ ಮೊದಲನೇ ಬಾರಿಗೆ ಬೆಂಗಳೂರು ವಿಶ್ವವಿದ್ಯಾಲಯದಿಂದ 7ನೇ ರ್ಯಾಂಕನ್ನು ಪಡೆದರು. ಸೊ ಅಲ್ಲಿಂದ ಆರಂಭ ಆಗಿರ್ತಕ್ಕಂಥ ಒಂದು ಈ ರ್ಯಾಂಕ್ ಪರಂಪರೆ ಇಲ್ಲಿವರೆಗೂ ಕೂಡ ಮುಂದುವರೆದಿದೆ. ಇಂದು ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಶ್ರೀಮತಿ ಕೆ ಉಷಾ, ಈ ವಿದ್ಯಾರ್ಥಿನಿ ಇದೇ ನಮ್ಮ ಪದವಿ ಪೂರ್ವ ಕಾಲೇಜಿನಲ್ಲಿ ಇಲ್ಲಿ ಪದವಿ ಪೂರ್ವ ವಿದ್ಯಾಭ್ಯಾಸವನ್ನು ಪಡೆದು ನಮ್ಮ ಪದವಿ ಕಾಲೇಜಲ್ಲಿ 2021-22ನೇ ಸಾಲಿನಲ್ಲಿ ಇಲ್ಲಿ ಪದವಿಗೆ ದಾಖಲಾಗ್ತಾರೆ. 22, 23, 24 ಈ 3 ವರ್ಷದಲ್ಲಿ ಇಲ್ಲಿ ನಮ್ಮ ಅತ್ಯುತ್ತಮ ಸಾಧನೆ ಮಾಡಿ, ಕಾಲೇಜು ಹಂತದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿ, ವಿಶ್ವವಿದ್ಯಾಲಯದ ಹಂತದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿ, ವಿಶ್ವವಿದ್ಯಾಲಯ ಘೋಷಣೆ ಮಾಡ್ತಕ್ಕಂಥ ಒಂದು 5 ರ್ಯಾಂಕಲ್ಲಿ ಎಮ್ಮ ಮೊದಲನೇ ರ್ಯಾಂಕನ್ನು ಗಳಿಸಿ ನಮ್ಮ ಕಾಲೇಜಿನ ಕೀರ್ತಿಯನ್ನು ಆಕಾಶದಷ್ಟು ಎತ್ತರಕ್ಕೆ ಏರಿಸಿದ್ದಾರೆ. ಈ ಸಂದರ್ಭದಲ್ಲಿ ಆಯಮ್ಮನ್ನು ಅಭಿನಂದಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಇದು ಆಗಲೇ ತಾವೇ ಕೇಳ್ತಾ ಇದ್ರು ಜುಲ್ಫಿಕರ್ ಸರ್ ಅವರು, ಇಲ್ಲಿ ಈ ಸಂಸ್ಥೆ ಸರ್ವಾಂಗೀಣ ಒಂದು ವಿದ್ಯಾಭ್ಯಾಸಕ್ಕೆ ಅವಕಾಶ ಕೊಡ್ತಕ್ಕಂಥ ಸಂಸ್ಥೆ ನಮ್ಮದು. ಬರೀ ಪಠ್ಯ ಚಟುವಟಿಕೆಗೆ ಸೀಮಿತ ಆಗಿರ್ತಕ್ಕಂಥದ್ದಲ್ಲ. ನಾವು ಒಬ್ಬ ಏನ್ಸಿಯಂಟ್ ಫಿಲಾಸಫರ್ ಪ್ಲೇಟೋ ಅಂತಕ್ಕಂಥವ್ರು ಒಂದು ಮಾತು ಹೇಳ್ತಾರೆ, ವರ್ಚ್ಯೂ is knowledge ಅಂತ ಹೇಳ್ತಾರೆ. ವ್ಯಕ್ತಿಗೆ ವಿದ್ವತ್ ಎಷ್ಟು ಮುಖ್ಯನೋ ಹಾಗೇನೆ ಸದ್ಗುಣವೂ ಕೂಡ ಅಷ್ಟೇ ಮುಖ್ಯ, ಗುಣ ಮುಖ್ಯ, ವ್ಯಕ್ತಿತ್ವ ಮುಖ್ಯ ಅಂತ ಹೇಳ್ತಾರೆ. ಆ ಒಂದು ತತ್ವವನ್ನು ನಾವು ಒಂದಷ್ಟು ಪಾಲಿಸ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಸಂಸ್ಥೆಯವರು ನಾವು. ಹಾಗಾಗಿ ಇಲ್ಲಿ ಮನುಷ್ಯನಿಗೆ ಮಾನವೀಯತೆ ಮುಖ್ಯ. ಆ ಮಾನವೀಯತೆ ಗುಣಗಳನ್ನು ನಾವು ಮಕ್ಕಳಲ್ಲಿ ಬೆಳೆಸುವುದಕ್ಕೆ ನಾವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಶ್ರೀಮತಿ ಉಷಾ ಅವರು ಏನು ಸಾಧನೆ ಮಾಡಿದ್ದಾರೆ, ಈ ಸಾಧನೆಗೆ ನಮ್ಮ ಬಹುಮುಖ್ಯವಾಗಿ ಅಧ್ಯಾಪಕ ಮಿತ್ರರು, ಹಾಗೇನೆ ನಮ್ಮ ಆಡಳಿತ ಮಂಡಳಿ ಕೊಟ್ಟಿರ್ತಕ್ಕಂಥ ಸಹಕಾರ, ಅವರ ಸಹಕಾರವನ್ನು ನಾವು ಎಂದಿಗೂ ಮರೆಯೋಕ್ಕಾಗೋದಿಲ್ಲ. ನಾವು ಏನೇ ಕೆಲಸ ಮಾಡಿದ್ರು ಕೂಡ ಒಂದಷ್ಟು ವ್ಯತ್ಯಾಸಗಳಾದರೂ ಕೂಡ ಯಾವತ್ತೂ ಕೂಡ ನಮ್ಮನ್ನು ಪ್ರೋತ್ಸಾಹ ಮಾಡ್ತಾನೆ ಬಂದಿದ್ದಾರೆ ಯಾವತ್ತೂ ಕೂಡ. ಅದರ ಜೊತೆಗೆ ನಮ್ಮ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ JP sir ಅವರು ಸದಾ ನನ್ನ ಹಿಂದೆ ಇದ್ದು ಕಾಲಕಾಲಕ್ಕೆ ನನಗೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟು ನಾನು ಈ ಒಂದು ಹಂತಕ್ಕೆ ಬಂದಿದ್ದೇನೆ ಅಂದರೆ ಅವ್ರನ್ನ ನಾನಂತೂ ಮರೆಯೋಕ್ಕಾಗೋದಿಲ್ಲ ಯಾವತ್ತೂ ಕೂಡ. ಅದೇ ರೀತಿ ಇತ್ತೀಚೆಗೆ ಲಾಸ್ಟ್ ಇಯರ್ನೇ ಮುಖ್ಯೋಪಾಧ್ಯಾಯರಾಗಿ ಹ್ಞೂ ಸರ್ ಪದಗ್ರಹಣ ಮಾಡಿರ್ತಕ್ಕಂಥ ನಮ್ಮ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ನಮ್ಮ ನಾನಸಮಣ್ಣ ಅವರು ಕೂಡ ಸದಾಕಾಲ ಕೂಡ ನಾವು ನಿಮ್ಮ ಹಿಂದೆ ಇದ್ದೇವೆ, ನಾವೆಲ್ಲರೂ ಒಂದೇನೆ ಸಾರ್ ನಮಸ್ಕಾರ ಅಂತ ಬಂದು ಯಾವತ್ತೂ ಕೂಡ ಅವ್ರು ದೊಡ್ಡವರು ನಮಗಿಂತ ಎಲ್ಲ ವಿಚಾರದಲ್ಲೂ ಕೂಡ ದೊಡ್ಡವರು.
ಕರೆಕ್ಟಾಗಿ.
ಸೊ ಹಾಗಾಗಿ ಇಂಥವ್ರ ಒಂದು ಆದರ್ಶಗಳನ್ನು ಪಾಲಿಸ್ತಾ ನಾನು ಈ ಸಂಸ್ಥೆಗೆ ಮುಖ್ಯಸ್ಥನಾಗಿ, ಪದವಿ ಕಾಲೇಜಿನ ಮುಖ್ಯಸ್ಥರಾಗಿ ಒಂದಷ್ಟು ಅದನ್ನು ಇನ್ನೊಂದಷ್ಟು ಎತ್ತರಕ್ಕೆ ಬೆಳೆಸಲಿಕ್ಕೆ ನಾನು ಶತಾಯಗತಾಯ ಪ್ರಯತ್ನ ಮಾಡ್ತಾ ಇದ್ದೇನೆ.
ಇನ್ನು ಮುಂದೆ ಕೂಡ ಈ ರೀತಿಯಾಗಿರ್ತಕ್ಕಂಥ ಒಂದು ಉನ್ನತ ವಿದ್ಯಾಭ್ಯಾಸಕ್ಕೆ, ಉತ್ತಮ ರ್ಯಾಂಕ್ಗಳನ್ನು ಗಳಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ರಿಗೂ ನಮಸ್ಕಾರ.